ಹಲೋ ಎಲ್ಲ ಗೆಳೆಯರಿಗೂ Spardha Academy Belagavi YouTube channel ಇಂದ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ನದಿಯ ದಂಡೆಯ ಮೇಲೆ ಕಂಡು ಬರುವ ಭಾರತದ ಪ್ರಮುಖ ನಗರಗಳು. ಇದರಲ್ಲಿ ನಾವು ಮೊದಲನೆಯಾದ ಒಂದು ನಗರವನ್ನು ನೋಡುವ. ಮೊದಲನೆಯ ನಗರ ಆಗ್ರಾ. ಇದು ಯಮುನಾ ನದಿಯ ದಂಡೆಯ ಮೇಲೆ ನೀವು ನೋಡಬಹುದು. ಆಗ್ರಾ ಯಮುನಾ ನದಿಯ ದಂಡೆಯ ಮೇಲೆ ಇರತಕ್ಕಂಥದ್ದು. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಅಹಮದಾಬಾದ್. ಅಹಮದಾಬಾದ್ ಇದು ಸಬರಮತಿ ನದಿಯ ದಂಡೆಯ ಮೇಲೆ ಇರತಕ್ಕಂಥದ್ದು. ಸಬರಮತಿ. ಮತ್ತು ಮೂರನೆಯದು ಬಂದ್ಬಿಟ್ಟು ಅಜ್ಮೀರ. ಇದು ಲೂನಿ ನದಿಯ ದಂಡೆಯ ಮೇಲೆ ಬರತಕ್ಕಂಥದ್ದು. ಮತ್ತೆ ನಾಲ್ಕನೇದು ಅಲಹಾಬಾದ್. ಇಲ್ಲಿ ನಾವು ಎರಡು ನದಿಯನ್ನು ಕಂಡು ಬರತಕ್ಕಂಥದ್ದು. ಮೊದಲನೇ ನದಿ ಗಂಗಾ. ಗಂಗಾ ಮತ್ತು ಯಮುನಾ ಇದು ಎರಡು ನದಿಯನ್ನು ನಾವು ಇಲ್ಲಿ ಕಂಡು ಬರಬಹುದು. ಯಮುನಾ ನದಿ. ಮೊದಲನೆಯದು ಆಗ್ರಾ. ನಿಮಗೆ ಗೊತ್ತಿರತಕ್ಕಂಥದ್ದು ಆಗ್ರಾದಲ್ಲಿ ಶಹಜಾನ್ ಮಾಡಿದ ತಾಜ್ ಮಹಲ್ ಇರತಕ್ಕಂಥದ್ದು. ಮತ್ತು ಆ ತಾಜ್ ಮಹಲ್ ಹಿಂದ್ಗಡೆನೆ ಈ ಯಮುನಾ ನದಿಯು ಹರಿಯುತ್ತದೆ. ಆ ತಾಜ್ ಮಹಲ್ ಹಿಂದ್ಗಡೆ ಹರಿಯತಕ್ಕಂಥ ನದಿ ಯಮುನಾ ನದಿ. ಮತ್ತು ಅಹಮದಾಬಾದ್, ಅಹಮದಾಬಾದ್ ನಲ್ಲಿ ಕಂಡು ಬರತಕ್ಕಂಥ ಅಲ್ಲಿ ಆ ದಂಡೆಯ ಮೇಲೆ ಹರಿಯತಕ್ಕಂಥ ನದಿ ಸಬರಮತಿ ನದಿ. ಮತ್ತು ಅಜ್ಮೀರ, ಇಲ್ಲಿ ಕೂಡ ಇಲ್ಲಿ ಈ ಲೂನಿ ನದಿಯು ಅಜ್ಮೀರಾದ ದಂಡೆಯ ಮೇಲೆ ನೀವು ಕಾಣಬಹುದು. ಮತ್ತು ಅಲಹಾಬಾದ್, ಇಲ್ಲಿ ನೀವು ಎರಡು ನದಿಯನ್ನು ನೋಡಬಹುದು, ಗಂಗಾ ಮತ್ತು ಯಮುನಾ. ಈ ಎರಡು ನದಿಯು ಕೂಡ ಇಲ್ಲಿ ಹರಿಯತಕ್ಕಂಥದ್ದು. ಮತ್ತು ಮುಂದಿನ ನಾವು ಒಂದು ವಿಷಯಕ್ಕೆ ಹೋಗುವ. ಇದನ್ನ ನೀವು ನೋಟ್ ಮಾಡ್ಕೊಳ್ಳಿ. ಇದು ನಿಮ್ಗೆ ಎಕ್ಸಾಮ್, ಹೋಪ್ ನೀವು ಇದನ್ನ ನೋಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಇದು ಎಕ್ಸಾಮ್ಸ್ಗೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಕಾಂಪಿಟೇಟಿವ್ ನಲ್ಲಿ ಇದೆಲ್ಲ ತುಂಬಾನೇ ಕೇಳ್ತಕ್ಕಂಥ ಕ್ವಶನ್ಸ್ಗಳು. ಇದನ್ನ ನೀವು ನೋಟ್ ಮಾಡ್ಕೊಳ್ಳಿ. ಈಗ ನಾವು ನೆಕ್ಸ್ಟ್ ನೋಡುವ. ಓಕೆ, ಈಗ ಮುಂದಿನೆಯದು ಬಂದ್ಬಿಟ್ಟು ಅಯೋಧ್ಯೆ.
ಅಯೋಧ್ಯೆ. ಇಲ್ಲಿ ಸರಯೂ ನದಿಯನ್ನು ನಾವು ಕಾಣಬಹುದು. ಸರಯೂ ನದಿಯನ್ನು ನಾವು ಅಯೋಧ್ಯೆಯ ದಂಡೆಯ ಮೇಲೆ ಕಾಣಬಹುದು. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಬದ್ರಿನಾಥ. ಇದು ಅಲ್ಕಾನಂದ ನದಿ ಇಲ್ಲಿ ಬರ್ತದೆ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಕಟಕ. ಇಲ್ಲಿ ನಾವು ಮಹಾನದಿಯನ್ನು ಕಾಣಬಹುದು. ಮತ್ತು ಇದಾದ ಮೇಲೆ ದೆಹಲಿ. ಇಲ್ಲಿ ನಾವು ಯಮುನಾ ನದಿಯನ್ನು ಕಾಣತಕ್ಕಂಥದ್ದು. ಓಕೆ, ಇವು ನಾಲ್ಕು ನಗರಗಳು ಮತ್ತು ಅಲ್ಲಿ ಹರಿಯತಕ್ಕಂತ ನದಿಗಳು. ಮೊದಲನೆಯದು ಅಯೋಧ್ಯೆ. ಅಯೋಧ್ಯೆ ಇದು ಪ್ರಮುಖವಾದಂತ ಸ್ಥಳ, ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಮತ್ತು ಇಲ್ಲಿ ಹರಿಯುವ ನದಿ ಸರಯೂ ನದಿ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಇದು ಬದ್ರಿನಾಥ. ಇದು ಕೂಡ ಒಂದು ಪ್ರಮುಖವಾದಂತ ಸ್ಥಳ. ಇಲ್ಲೂ ಕೂಡ ನೀವು ಅಲಕಾನಂದ ನದಿಯನ್ನು ಕಾಣಬಹುದು. ಮತ್ತು ಈ ಅಯೋಧ್ಯೆಯು ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡು ಬರತಕ್ಕಂಥದ್ದು. ಮತ್ತು ಇಲ್ಲಿಯ ಸಿಎಂ ಯೋಗಿ ಆದಿತ್ಯನಾಥ. ಮತ್ತು ಮಹಾನದಿಯ ಮೇಲೆ ಕಟಕ ನಗರವು ಕಂಡುಬರುತ್ತದೆ. ಈ ಮಹಾನದಿಯ ಮೇಲೆ ಈ ಕಟಕ ನಗರವನ್ನು ನಾವು ಕಾಣಬಹುದು. ಮತ್ತು ನೆಕ್ಸ್ಟ್ ಯಮುನಾ ನದಿ. ಯಮುನಾ ನದಿಯ ದಡದ ಮೇಲೆ ದೆಹಲಿಯನ್ನು ನಾವು ಕಾಣಬಹುದು. ಈ ಯಮುನಾ ನದಿಯ ದಡದ ಮೇಲೆ ನಾವು ದೆಹಲಿ ನಗರವನ್ನು ಇಲ್ಲಿ ಕಾಣಬಹುದು. ಇದು ನಾಲ್ಕು ಟಾಪಿಕ್ ಕೂಡ ಇಂಪಾರ್ಟೆಂಟ್ ಆಗಿರತಕ್ಕಂಥದ್ದು, ನೋಟ್ ಮಾಡ್ಕೊಳ್ಳಿ. ಇದು ನಿಮ್ಗೆ ಎಕ್ಸಾಮ್ಸ್ ನಲ್ಲಿ ಈಗ ಹೆಲ್ಪ್ಫುಲ್ ಆಗುತ್ತೆ. ಏನಾದ್ರೂ ಕ್ವಶನ್ಸ್ ಬಂದ್ರೆ ಈ ರೀತಿ ನೀವು ಇದನ್ನ ನೋಟ್ ಮಾಡ್ಕೊಂಡು ಮುಂದೆ ಓದ್ಲಿಕ್ಕೆ ಅದನ್ನು ಸಹಾಯ ಆಗುತ್ತೆ. ಈಗ ನಾವು ಮುಂದಿನ ಒಂದು ವಿಷಯಕ್ಕೆ ಹೋಗುವ. ಈಗ ಮುಂದಿನ ಪಾಯಿಂಟ್ ಬಂದ್ಬಿಟ್ಟು ಈರೋಡ. ಇಲ್ಲಿ ಕಾವೇರಿ ನದಿ ಹರಿತಕ್ಕಂಥದ್ದು. ಕಾವೇರಿ ನದಿಯ ದಡದ ಮೇಲೆ ಈರೋಡು ನಗರವು ನಾವು ಕಾಣಬಹುದು. ಮತ್ತು ಗುವಾಹಟಿ. ಗುವಾಹಟಿ ಇಲ್ಲಿ ನಾವು ಬ್ರಹ್ಮಪುತ್ರ ನದಿ. ಬ್ರಹ್ಮಪುತ್ರ ನದಿ. ಬ್ರಹ್ಮಪುತ್ರ ನದಿಯ ದಡದ ಮೇಲೆ ಗುವಾಹಟಿ ನಾವು ಕಾಣಬಹುದು.